ಪುಟ್ಟಣ್ಣನ ನಾನು ಬೆಂಬಲಿಸಿಲ್ಲ,
ವಿಪ್ ಜಾರಿ ಮಾಡ್ಬೋದು,
ಮಾಡ್ದಂಗೆ ನೋಡೋಣ. ಪುಟ್ಟಣ್ಣನ ನಾನು ಬೆಂಬಲಿಸಿಲ್ಲ,
ವಿಪ್ ಜಾರಿ ಮಾಡ್ಬೋದು.
ಮಾಡ್ದಂಗೆ ನೋಡೋಣ.
ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಪುಟ್ಟಣ್ಣನಿಗೆ ಬೆಂಬಲಿಸಿಲ್ಲ, ಬಂದಿದ್ದರು ಅಷ್ಟೇ. ವಿಜಯೇಂದ್ರಗೆ ಮುಖಭಂಗವೇನೂ ಅಲ್ಲ, ಸೋಮಶೇಖರ್. ರಾಜ್ಯಸಭೆ ಚುನಾವಣೆ ವಿಪ್ ಕೊಟ್ಟಾಗ ನೋಡೋಣ, ಎಸ್ ಟಿ ಎಸ್. ಶಿಕ್ಷಕರ ಕ್ಷೇತ್ರದಿಂದ ನಡೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಪುಟ್ಟಣ್ಣನಿಗೆ ತಾವೇನೂ ಬೆಂಬಲಿಸಿಲ್ಲ. ನಾನು ನೀರಿನ ಸಮಸ್ಯೆ ಕುರಿತಂತೆ ನಡೆದ ಸಭೆಯಲ್ಲಿ ಅವರು ಬಂದಿದ್ದರು ಅಷ್ಟೇ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು. ಎನ್ ಡಿ ಎ ಅಭ್ಯರ್ಥಿಯ ಸೋಲು ವಿಜಯೇಂದ್ರ ಅವರ ಪ್ರಥಮ ಚುನಾವಣೆಯಲ್ಲಿ ಮುಖಭಂಗವಾಗಿದೆಯೇ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಸೋಮಶೇಖರ್, ಇದು ಜೆಡಿಎಸ್ ಅಭ್ಯರ್ಥಿಯ ವೈಯಕ್ತಿಕ ಸೋಲು ಎಂದು ಅಭ್ಯರ್ಥಿಯೇ ಹೇಳಿದ್ದಾರೆ, ಹಾಗಾಗಿ ಮುಖಭಂಗವೇನೂ ಅಲ್ಲ ಎಂದು ಹೇಳಿದರು. ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿ ಪರವಾಗಿ ಮತ ಚಲಾಯಿಸುವಿರಾ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಸೋಮಶೇಖರ್, ಶಿಕ್ಷಕರ ಕ್ಷೇತ್ರ ಚುನಾವಣೆಗೆ ನಮಗೇನು ಕರೆದಿರಲಿಲ್ಲ, ರಾಜ್ಯಸಭೆ ಚುನಾವಣೆಗೆ ಕರೆದು ಹೇಳಿದರೆ ನೋಡೋಣ ಎಂದು ಉತ್ತರಿಸಿದರು. ವಿಪ್ ಜಾರಿ ಮಾಡಿದರೆ ಏನು ಮಾಡುತ್ತೀರಿ ಎನ್ನುವ ಪ್ರಶ್ನೆಗೆ ಆಗ ತಮ್ಮ ಸಲಹೆ ಪಡೆಯುತ್ತೇನೆ ಎಂದು ಹಾಸ್ಯ ಮಿಶ್ರಿತವಾಗಿ ಉತ್ತರಿಸಿದರು.
ನಿನ್ನೆ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪುಟ್ಟಣ್ಣನಿಗೆ ನೀವು ಬೆಂಬಲಿಸಿದ ಹಿನ್ನೆಲೆ ಒಳಗೆ ಅವರು ಅತಿ ಅಧಿಕ ಮತಗಳಿಂದ ಆಯ್ಕೆಯಾಗಿದ್ದಾರೆ. ನಿಮಗೊಂದು ಕಡೆ ಖುಷಿ, ನಿಮ್ಮ ಮಾತಿಗೆ ಭೇಷ್ ಅನ್ನುವಂಥ ಮಾತು ಹಲವೆಡೆ ಕೇಳಿ ಬರ್ತಾ ಇದೆ. ಏನು ಅನಿಸ್ತಾ ಇದೆ?
ಪುಟ್ಟಣ್ಣನ ನಾನು ಬೆಂಬಲಿಸಿಲ್ಲ. ಸ ಇವರೇನು ಅಭ್ಯರ್ಥಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ. ನಾ ಸಭೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪುಟ್ಟಣ್ಣ ಫೋನ್ ಮಾಡಿದ್ರು, ನಾನು ಅಪೀಲ್ ಮಾಡ್ತೀನಿ ಅಂದರು. ಅದಕ್ಕಿಂತ ಮುಂಚೆ ಕೇಳಿದೆ ಲೀಡರ್ಗಳಿಗೆ, ಹಿಂಗೆ ಬಿ ಜೆ ಪಿ ಪಕ್ಷದಲ್ಲಿ ನಮ್ಮನ್ನೇನು ಅವ್ರು ಬಂದು ಕೇಳಲಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿ ಬಂದು ರಿಕ್ವೆಸ್ಟ್ ಮಾಡ್ತೀನಿ ಅಂತಂದರೆ ಬನ್ನಿ ಅಂತಂದರು. ಬಂದ, ಮೀಟಿಂಗ್ ನಡೀತಾ ಇತ್ತು, ಎಲ್ಲರನ್ನು ರಿಕ್ವೆಸ್ಟ್ ಮಾಡ್ದೆ, ಹೋದ ಅಷ್ಟೆ.
ಸರ್, ಈಗ ವಿಜಯೇಂದ್ರ ಅವ್ರಿಗೆ ಇದೊಂದು ರೀತಿ ಮುಖಭಂಗ ಅಂತ ಮೊದಲ ಚುನಾವಣೆ, ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತಾರೆ? ಯಾಕಂದ್ರೆ ಮೊದಲ ಚುನಾವಣೆಯಲ್ಲೇ ಎನ್ ಡಿ ಎ ಅಭ್ಯರ್ಥಿ ಮುಖಭಂಗ ಆಗಿದೆ ಅಂತ ಹೇಳಿದ್ರೆ ಏನರ್ಥ ಅರ್ಥ?
ಈಗ ಅದಕ್ಕೆಲ್ಲ ನಾನು ಆನ್ಸರ್ ಮಾಡೋಕ್ಕೆ ಹೋಗೋದಿಲ್ಲ. ಜೆ ಡಿ ಎಸ್ ಹಬ್ಬ ಯುವ ಅಧ್ಯಕ್ಷ ಸೋಮಶೇಖರ್ದು ಏನಿಲ್ಲ, ಅದಲ್ಲಿ ಪ ವ್ಯಕ್ತಿಗತ ಅದು ಪಕ್ಷ ಅಂತಂದರು. ಅವರು ನನ್ನನ್ನೇನು ಕಾಂಟ್ಯಾಕ್ಟ್ ಮಾಡೋ ನೆಸೆಸಿಟಿ ಇಲ್ಲ ಅಂತಲೂ ಕೂಡ ಅಂದರು. ಶಿಕ್ಷಕರ ಚುನಾವಣೆ ದಿಕ್ಸೂಚಿ ಲೋಕಸಭೆಗೆ ಅಂತಲೂ ಕೂಡ ಅಂದರು. ಅವರವರ ತಕ್ಕಂತೆ ಅವ್ರವ್ರು ಹೇಳ್ತಿದ್ದಾರೆ. ಇದರಲ್ಲಿ ಅವರು B J P J D S ಎಲ್ಲ ನನ್ನ ವೈಯಕ್ತಿಕ ಸೋಲು ಅಂತ ಅಭ್ಯರ್ಥಿ ಹೇಳಿದ್ದಾರೆ. ಅವರೇ ಹೇಳೋದ್ಮೇಲೆ ವಿಜೇಂದ್ರರ ಸೋಲು ಅಂತ ಯಾಕೆ ನಾವ್ಯಾಕೆ ಭಾವಿಸ್ಬೇಕು?
ಸೊ ಅಲ್ಲಿ ಸೋಮಶೇಖರ್ ಬಲ ಅಂತ ಪದೇ ಪದೇ ತೋರಿಸ್ಕೊಡ್ತಾ ಇದ್ದಾರೆ. ನೀವು ಪ್ರತಿಯೊಂದು ಚುನಾವಣೆಯಲ್ಲೂ ನೀವು ಬೆಂಬಲಿಸಿದವರು ಅಥವಾ ಬೆಂಬಲಿಸ್ತಲೇ ಇರಲಿ, ಒಟ್ಟಾರೆ ಗೆಲ್ತಾ ಇದ್ದಾರೆ. ಒಂದು ರೀತಿ ಸೋಮಶೇಖರ್ ಅತಿ ಬಲ ಅಂತ ಅನ್ನಿಸ್ತಾ ಇದೆಯಲ್ಲ ಸರ್?
ನನಗೆ ನನಗೆ ಆ ಬಲ ಅಂತಕ್ಕಂಥದ್ದು ಇಲ್ಲ, ಏನಿಲ್ಲ. ನನ್ನ ಪ ಕ್ಷೇತ್ರ ನನ್ನನ್ನು ಕೈ ಹಿಡ್ದಿದ್ದಾರೆ. ಕ್ಷೇತ್ರದ ಕೆಲಸ ಮಾಡಬೇಕು, ಕ್ಷೇತ್ರದ ಜನತೆಗೆ ಸ್ಪಂದಿಸಬೇಕು, ಅಷ್ಟೇ ನನ್ನ ಒಂದು ಅಂಶ. ಅದು ಹೊರತುಪಡಿಸಿದ್ರೆ ಬಲ ಇದೆ, ಅದಿದೆ, ಇದಿದೆ ಅಂತಕ್ಕಂಥದ್ದು ಯಾವುದೂ ಕೂಡ ನನ್ನಲ್ಲಿಲ್ಲ.
ರಾಜ್ಯಸಭಾ ಚುನಾವಣೆಗೆ ಬಿಜೆಪಿ ಪರವಾಗಿ ಮತ ಚಲಾಯಿಸ್ತೀರಾ? ಯಾಕಂದ್ರೆ ಎಲ್ಲರ ಕಣ್ಣು ನಿಮ್ಮ ಮೇಲೇನೆ.
ಈಗ ಇದ್ರ ಚುನಾವಣೆಯಲ್ಲಿ ನಮ್ಮನ್ನೇನು ಕರೆದಿಲ್ಲ. ಟೀಚರ್ಸ್ ಚುನಾವಣೆಯಲ್ಲಿ ಬಿ ಜೆ ಪಿ ರಾಜ್ಯಸಭಾ ಚುನಾವಣೆಯಲ್ಲೂ ಕರೆದ್ರೆ ಹೋಗ್ತೀವಿ, ಕರೀದಿದ್ರೆ ತಟಸ್ಥವಾಗಿರ್ತೀವಿ ಅಷ್ಟೇ.
ವಿಪ್ ಜಾರಿ ಮಾಡ್ತಾರಲ್ಲ, ವಿಪ್ ಜಾರಿ ಮಾಡ್ಬೋದಲ್ಲ.
ಮಾಡ್ದಂಗೆ ನೋಡೋಣ, ಅವ್ರು ಮಾಡಿದಾಗ ನಿಮ್ಗೆ ಹೇಳ್ತೀನಿ. ವಿಪ್ ಜಾರಿ ಮಾಡೋರೆ ನಿಮ್ಮ ಸಲಹೆ ಕೇಳ್ತೀನಿ, ಆಗ ಏನು ಮಾಡಬೇಕು ಸರ್ ಕೇಳ್ತೀನಿ.